ವಿಡಿಯೋವನ್ನು ವೀಕ್ಷಿಸುತ್ತಿರುವ ನಿಮಗೆ ನಮಸ್ಕಾರಗಳು. MHRD Udise+ ನಲ್ಲಿ ವಿದ್ಯಾರ್ಥಿಗಳ APAAR IDಯನ್ನು ಯಾವ ರೀತಿಯಾಗಿ ಜನರೇಟ್ ಮಾಡಬೇಕು ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವು ನನ್ನ ಒಂದು ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲವೆಂದರೆ ಕೆಳಗಡೆ ಇರುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಟ್ಯಾಪ್ ಮಾಡುವುದರ ಮೂಲಕ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡುವುದರಿಂದ ಇನ್ಮುಂದೆ ನಾನು ಅಪ್ಲೋಡ್ ಮಾಡುವ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಅಲ್ಲಿ ಬರುತ್ತವೆ. ಆ ವಿಡಿಯೋಗಳನ್ನು ನೀವು ತಕ್ಷಣಕ್ಕೆ ನೋಡಬಹುದು. ವಿದ್ಯಾರ್ಥಿಗಳ APAAR IDಯನ್ನು ಜನರೇಟ್ ಮಾಡಲು udisplus.gov.in type ಮಾಡುವುದರ ಮೂಲಕ ಈ ಒಂದು MHRD Udise+ portal ಅನ್ನ ಓಪನ್ ಮಾಡ್ಕೊಳ್ಳಿ. ಇದರಲ್ಲಿರುವಂತಹ login for all modules menu ಮೇಲೆ ಕ್ಲಿಕ್ ಮಾಡಿ. ಇದರಲ್ಲಿ ನೀವು ಸ್ಟೇಟ್ ಅನ್ನ ಸೆಲೆಕ್ಟ್ ಮಾಡಿಕೊಂಡು ಗೋ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಂತರ ಈ ಒಂದು ಸ್ಟೂಡೆಂಟ್ ಮಾಡ್ಯೂಲ್ ನಲ್ಲಿರುವಂತಹ ಲಾಗಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ಶಾಲೆಯ ಯೂಸರ್ ID ಮತ್ತು ಪಾಸ್ವರ್ಡ್ ಅನ್ನ ಎಂಟ್ರಿ ಮಾಡುವುದರ ಮೂಲಕ ಲಾಗಿನ್ ಆಗಿ. ಇದರಲ್ಲಿ ಕರೆಂಟ್ ಅಕಾಡೆಮಿಕ್ ಇಯರ್ 2025-26ರ ಮೇಲೆ ಕ್ಲಿಕ್ ಮಾಡಿ. ನಂತರ ಈ ಒಂದು ಸ್ಕೂಲ್ ಇನ್ಫಾರ್ಮೇಶನ್ ಪಾಪಪ್ ಮೆಸೇಜ್ ಅನ್ನ ಕ್ಲೋಸ್ ಮಾಡಿ. ಅವಾಗ ನಿಮ್ಗೆ ನಿಮ್ಮ ಶಾಲೆಯ ಒಂದು ಹೋಮ್ ಸ್ಕ್ರೀನ್ ಈ ರೀತಿಯಾಗಿ ಡಿಸ್ಪ್ಲೇ ಆಗುತ್ತೆ. ಇದರಲ್ಲಿ APAAR IDಯನ್ನ ಜನರೇಟ್ ಮಾಡಲು ಈ ಮೆನುಗಳಲ್ಲಿರುವಂತಹ APAAR module menu ಮೇಲೆ ಕ್ಲಿಕ್ ಮಾಡಿ. ಸಪೋಸ್ ನೀವೇನಾದ್ರೂ ಮೊಬೈಲ್ ನಲ್ಲಿ ಓಪನ್ ಮಾಡಿದ್ರೆ ಈ ಮೆನುಗಳು ನಿಮ್ಗೆ ಡಿಸ್ಪ್ಲೇ ಆಗಲ್ಲ. ಈ ಒಂದು ಲಾಂಛನದ ಪಕ್ಕದಲ್ಲಿ ಮೂರು ಗೆರೆಗಳುಳ್ಳ ಒಂದು ಐಕಾನ್ ಇರುತ್ತೆ. ಆ ಒಂದು ಐಕಾನ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮ್ಗೆ ಈ ಮೆನುಗಳು ಡಿಸ್ಪ್ಲೇ ಆಗ್ತವೆ. ಇದರಲ್ಲಿ APAAR module menu ಮೇಲೆ ಕ್ಲಿಕ್ ಮಾಡಿ. ಅವಾಗ ನಿಮ್ಗೆ ಈ ರೀತಿಯಾದಂತಹ ಒಂದು ಸ್ಕ್ರೀನ್ ಡಿಸ್ಪ್ಲೇ ಆಗುತ್ತೆ. ಇದರಲ್ಲಿ ನಿಮ್ಮ ಶಾಲೆಯಲ್ಲಿರುವ ಯಾವ ತರಗತಿಯ ವಿದ್ಯಾರ್ಥಿಗಳ APAAR IDಯನ್ನ ಕ್ರಿಯೇಟ್ ಮಾಡ್ಕೊಳ್ಬೇಕು ಆ ಒಂದು ತರಗತಿಯನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಸೆಕ್ಷನ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ಒಂದು ಗೋ ಬಟನ್ ಮೇಲೆ ಕ್ಲಿಕ್ ಮಾಡಿ. ಅವಾಗ ನಿಮ್ಗೆ ನೀವು ಸೆಲೆಕ್ಟ್ ಮಾಡಿಕೊಂಡಿರುವ ತರಗತಿ ಮತ್ತು ಸೆಕ್ಷನ್ಗನುಗುಣವಾಗಿ ಈ ಒಂದು ಟೇಬಲ್ ನಲ್ಲಿ ವಿದ್ಯಾರ್ಥಿಗಳ ಪಟ್ಟಿ ಡಿಸ್ಪ್ಲೇ ಆಗ್ತವೆ. ಹಾಗೆ ಈ ಒಂದು ತರಗತಿಯಲ್ಲಿ ಎಷ್ಟು ವಿದ್ಯಾರ್ಥಿಗಳಿದಾವೆ, ಆ ವಿದ್ಯಾರ್ಥಿಗಳ ಪೈಕಿ ಎಷ್ಟು ವಿದ್ಯಾರ್ಥಿಗಳ APAAR ID generate ಆಗಿದೆ ಮತ್ತು ಎಷ್ಟು ವಿದ್ಯಾರ್ಥಿಗಳ APAAR ID request ಕಳಿಸಿದ್ದೀರಿ ಮತ್ತು ಎಷ್ಟು ವಿದ್ಯಾರ್ಥಿಗಳ APAAR ID generate ಆಗಿಲ್ಲ ಅನ್ನೋದು ಇಲ್ಲಿ ನಿಮ್ಗೆ ಡಿಸ್ಪ್ಲೇ ಆಗುತ್ತೆ. ಈಗ ಆಲ್ರೆಡಿ ನೀವು ಪ್ರೀವಿಯಸ್ ಅಕಾಡೆಮಿಕ್ ಇಯರ್ ನಲ್ಲಿ APAAR IDಯನ್ನ ಜನರೇಟ್ ಮಾಡಿರ್ತೀರಿ. ಸೊ ಹಾಗಾಗಿ generated ಕಾಲಮ್ ನಲ್ಲಿ ನಿಮ್ಗೆ ಯಾವೆಲ್ಲ ವಿದ್ಯಾರ್ಥಿಗಳ APAAR ID generate ಆಗಿದೆ ಅದು ಈ ಒಂದು ಟೇಬಲ್ ನಲ್ಲಿ ಆ ವಿದ್ಯಾರ್ಥಿಗಳ ಮುಂದಿರುವಂತಹ ಸ್ಟೇಟಸ್ ಕಾಲಮ್ ನಲ್ಲಿ ಗ್ರೀನ್ ಕಲರ್ ನಲ್ಲಿ generated ಅಂತ ಬಂದಿರುತ್ತೆ. ಮತ್ತು ನೀವು ಯಾವೆಲ್ಲ ವಿದ್ಯಾರ್ಥಿಗಳ APAAR IDಯನ್ನ ಇನ್ನೂ ಜನರೇಟ್ ಮಾಡಿಲ್ಲ ಆ ವಿದ್ಯಾರ್ಥಿಗಳ ಮುಂದಿರುವಂತಹ ಸ್ಟೇಟಸ್ ಕಾಲಮ್ ನಲ್ಲಿ notapplied ಅಂತ ಡಿಸ್ಪ್ಲೇ ಆಗ್ತಾ ಇರುತ್ತೆ. ಇವಾಗ ನೀವು ಇಂತಹ ವಿದ್ಯಾರ್ಥಿಗಳ APAAR IDಯನ್ನ ಜನರೇಟ್ ಮಾಡಬೇಕು ಅಂತಂದ್ರೆ GPEP complete ಆಗಿರಬೇಕು ಮತ್ತು ಆ ಮಗುವಿನ ಮುಂದೆ ಎಂಟ್ರಿ ಸ್ಟೇಟಸ್ ಕಂಪ್ಲೀಟೆಡ್ ಅಂತ ಬಂದಿರಬೇಕು. ಅಂದಾಗ ಮಾತ್ರ APAAR IDಯನ್ನ ಜನರೇಟ್ ಮಾಡಲು ಆ ಒಂದು ಮಗುವಿನ ಮುಂದಿರುವಂತಹ ಆಕ್ಷನ್ ಕಾಲಮ್ ನಲ್ಲಿ ನಿಮ್ಗೆ ಜನರೇಟ್ ಬಟನ್ ಹೈಲೈಟ್ ಆಗಿರುತ್ತೆ. ನೀವೇನಾದ್ರೂ ಆ ಮಗುವಿನ GPEPFP ಅನ್ನ ಅಪ್ಡೇಟ್ ಮಾಡಿಲ್ಲ ಅಂತಂದ್ರೆ ನಿಮ್ಗೆ ಈ ಒಂದು ಜನರೇಟ್ ಬಟನ್ ಈ ರೀತಿಯಾಗಿ ಡಿಸ್ಪ್ಲೇ ಆಗ್ತಾ ಇರುತ್ತೆ. ಹಾಗಾಗಿ ಎಲ್ಲ ವಿದ್ಯಾರ್ಥಿಗಳ GPEPFP ಅನ್ನ ಅಪ್ಡೇಟ್ ಮಾಡ್ಕೊಳ್ಳಿ. ಯಾವ ರೀತಿಯಾಗಿ ಅಪ್ಡೇಟ್ ಮಾಡಬೇಕು ಅನ್ನುವುದರ ವಿಡಿಯೋವನ್ನು ಈ ಒಂದು ವಿಡಿಯೋದ ಕೊನೆಯಲ್ಲಿ ನೀಡಿರ್ತೀನಿ. ಆ ಒಂದು ವಿಡಿಯೋವನ್ನು ನೋಡಿಕೊಂಡು ನೀವು GPEPFP ಅನ್ನ ಫೈನಲೈಸ್ ಮಾಡಿ. ಅವಾಗ ನಿಮ್ಗೆ ಈ ರೀತಿಯಾಗಿ ಜನರೇಟ್ ಬಟನ್ ಹೈಲೈಟ್ ಆಗುತ್ತೆ. ನಂತರ ನೀವು ಈ ಒಂದು ಜನರೇಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಅವಾಗ ನಿಮ್ಗೆ ಜನರೇಟ್ APAAR ID ಅನ್ನುವ ಒಂದು ಫಾರ್ಮ್ ಡಿಸ್ಪ್ಲೇ ಆಗುತ್ತೆ. ಇದರಲ್ಲಿ ನೀವು ಯಾವ ಒಂದು ಮಗುವಿನ APAAR IDಯನ್ನ ಜನರೇಟ್ ಮಾಡ್ತಾ ಇದ್ದೀರಿ, ಬೇಸಿಕ್ ಇನ್ಫಾರ್ಮೇಶನ್ ಇಲ್ಲಿ ಡಿಸ್ಪ್ಲೇ ಆಗಿರುತ್ತೆ. APAAR ID generate ಆಗಬೇಕು ಅಂತಂದ್ರೆ ಇಲ್ಲಿ ಡಿಸ್ಪ್ಲೇ ಆಗಿರುವಂತಹ ಮಗುವಿನ name, date of birth, gender ಈ ಮಾಹಿತಿಗಳು ನಿಮ್ಮ ಶಾಲಾ ದಾಖಲಾತಿಯಲ್ಲಿ ಯಾವ ರೀತಿಯಾಗಿರುತ್ತೆ ಆ ರೀತಿಯಾಗಿ ಇಲ್ಲಿ ಇರಬೇಕು. ಇದರಲ್ಲೇನಾದ್ರೂ ತಪ್ಪುಗಳಾಗಿದ್ದರೆ ನೀವು ಸ್ಟೂಡೆಂಟ್ ನೇಮ್ ಅಪ್ಡೇಟ್ ಮೆನು ಮೇಲೆ ಕ್ಲಿಕ್ ಮಾಡುವುದರ ಮೂಲಕ ಮಗುವಿನ ನೇಮ್ ಅನ್ನ ಅಪ್ಡೇಟ್ ಮಾಡ್ಕೊಳ್ಬಹುದು. ಸೊ ಯಾವ ರೀತಿಯಾಗಿ ಅಪ್ಡೇಟ್ ಮಾಡ್ಕೊಳ್ಬೇಕು ಮಗುವಿನ ನೇಮ್ ಅನ್ನ ಈ ಒಂದು Udise+ ನಲ್ಲಿ ಅನ್ನೋದನ್ನ ಅದರ ಒಂದು ವಿಡಿಯೋವನ್ನು ಈ ಒಂದು ವಿಡಿಯೋದ ಕೊನೆಯಲ್ಲಿ ನೀಡಿರ್ತೀನಿ. ಅದನ್ನು ನೋಡಿಕೊಂಡು ನೀವು ನೇಮ್ ಅನ್ನ ಅಪ್ಡೇಟ್ ಮಾಡ್ಕೊಳ್ಬಹುದು. ಅದೇ ರೀತಿ ನೇಮ್ ಆಸ್ ಪರ್ ಆಧಾರ್ ಇಲ್ಲಿ ಡಿಸ್ಪ್ಲೇ ಆಗಿರುವಂತಹ ನೇಮ್ ನೀವು ಜನರಲ್ ಪ್ರೊಫೈಲ್ ಅಪ್ಡೇಟ್ ಮಾಡುವ ಸಂದರ್ಭದಲ್ಲಿ ಈ ಒಂದು ಮಗುವಿನ ಆಧಾರ್ ಡೀಟೇಲ್ಸ್ ಅನ್ನ ಅಪ್ಡೇಟ್ ಮಾಡಿರ್ತೀರಿ. ಆ ಒಂದು ನೇಮ್ ಇಲ್ಲಿ ನೇಮ್ ಆಸ್ ಪರ್ ಆಧಾರ್ ನಲ್ಲಿ ಡಿಸ್ಪ್ಲೇ ಆಗಿರುತ್ತೆ. APAAR ID generate ಆಗಬೇಕು ಅಂತಂದ್ರೆ ಈ ಒಂದು ಸ್ಟೂಡೆಂಟ್ ನೇಮ್ ನಿಮ್ಮ ಶಾಲಾ ದಾಖಲಾತಿಗನುಗುಣವಾಗಿ ಇರಬೇಕು ಮತ್ತು ಈ ಒಂದು ನೇಮ್ ಆಸ್ ಪರ್ ಆಧಾರ್ ನಲ್ಲಿರುವಂತಹ ನೇಮ್ ಕೂಡ ಈ ಒಂದು ಶಾಲಾ ದಾಖಲಾತಿಗನುಗುಣವಾಗಿ ಇರುವ ನೇಮ್ಗೆ ಮ್ಯಾಚ್ ಆಗಿರ್ಬೇಕು. ಅಂದಾಗ ಮಾತ್ರ ನಿಮ್ಗೆ APAAR ID create ಆಗುತ್ತೆ. ಈ ಒಂದು ಸ್ಟೂಡೆಂಟ್ ನೇಮ್ ಮತ್ತು ನೇಮ್ ಆಸ್ ಪರ್ ಆಧಾರ್ ನಲ್ಲಿರುವ ನೇಮ್ ಏನಾದ್ರೂ ವ್ಯತ್ಯಾಸ ಆತು ಅಂತಂದ್ರೆ ನಿಮ್ಗೆ APAAR ID create ಆಗ್ಲಿಕ್ಕೆ ಆಗಲ್ಲ. ಹಾಗಾಗಿ ಆಧಾರ್ ಕಾರ್ಡ್ ನಲ್ಲಿ ನೇಮ್ ತಪ್ಪಿತ್ತು ಅಂತಂದ್ರೆ ಶಾಲಾ ದಾಖಲಾತಿಗನುಗುಣವಾಗಿ ಆಧಾರ್ ಕಾರ್ಡ್ ಅನ್ನ ತಿದ್ಲಿಕ್ಕೆ ತಿಳಿಸಿ, ನಂತರ ತಿದ್ದಿಕೊಂಡು ಬಂದಿರುವಂತಹ ಆಧಾರ್ ಕಾರ್ಡ್ ಡೀಟೇಲ್ಸ್ ಅನ್ನ ಮಗುವಿನ GP open ಮಾಡಿಕೊಂಡು ಸರಿಯಾದ ಆಧಾರ್ ಡೀಟೇಲ್ಸ್ ಅನ್ನ ಅಪ್ಡೇಟ್ ಮಾಡ್ಕೊಳ್ಳಿ. ಸಪೋಸ್ ಮಗುವಿನ GP ಯಲ್ಲಿ ಆಧಾರ್ ಡೀಟೇಲ್ಸ್ ಅನ್ನ ಅಪ್ಡೇಟ್ ಮಾಡ್ಕೊಳ್ಳಿಕ್ ಬರ್ತಿಲ್ಲ ಅಂತಂದ್ರೆ ನೀವು ಬ್ಲಾಕ್ ಹಂತದಲ್ಲಿ ಕಾಂಟ್ಯಾಕ್ಟ್ ಮಾಡಿದ್ರೆ ಅವರು ಅಪ್ಡೇಟ್ ಮಾಡಿಕೊಡ್ತಾರೆ. ಇಲ್ಲಿ ಡಿಸ್ಪ್ಲೇ ಆಗಿರುವಂತಹ ಮಗುವಿನ ಎಲ್ಲ ಮಾಹಿತಿ ಸರಿಯಾಗಿದೆ ಅಂತಂದರೆ ನಂತರ ಈ ಫಾರ್ಮ್ನ ಕೆಳಗಡೆ ಇರುವಂತಹ Consent Formನಲ್ಲಿ ತಂದೆ ತಾಯಿ ಅಥವಾ legalGardian ನೀಡಿರುವಂತಹ ಒಪ್ಪಿಗೆ ಪತ್ರದ ಮಾಹಿತಿಯನ್ನ ಫಿಲ್ ಮಾಡಬೇಕಾಗತ್ತೆ. ಈ ಒಂದು ಒಪ್ಪಿಗೆ ಪತ್ರವನ್ನ ಯಾರು ನೀಡಿದ್ದಾರೆ ಅವರ ಹೆಸರನ್ನ ಇಲ್ಲಿ ಎಂಟ್ರಿ ಮಾಡಬೇಕಾಗತ್ತೆ. ನೀವು ಯಾರ ಹೆಸರನ್ನ ಎಂಟ್ರಿ ಮಾಡಿದಿರಿ, ಅವ್ರು ಯಾರು ಅನ್ನೋದನ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕು. father, mother ಅಥವಾ legalGardian ಅನ್ನೋದನ್ನ. ಈ ಒಂದು ಒಪ್ಪಿಗೆ ಪತ್ರವನ್ನ ನೀಡುವ ಸಂದರ್ಭದಲ್ಲಿ ಪಾಲಕರು ಅವರ ಒಂದು ID proof ಅನ್ನ ಯಾವುದನ್ನ ನೀಡಿದ್ದಾರೆ ಅದನ್ನ ನೀವಿಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಆಧಾರ್ card, PAN card, voter IDನ, driving licence ಅಥವಾ ಪಾಸ್ಪೋರ್ಟ್, ಇದರಲ್ಲಿ ಯಾವ ಒಂದು ಅವರು ಮಾಹಿತಿಯನ್ನ ನೀಡಿದ್ದಾರೆ ಅದನ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಬೇಕು. ಅವರು ಆಧಾರ್ ಕಾರ್ಡೇ ಕೊಡ್ಬೇಕು ಅಂತ ಏನಿಲ್ಲ, ಇದರಲ್ಲಿರುವಂತಹ ಯಾವ್ದಾದ್ರೂ ಒಂದು ID proof ಅನ್ನ ನೀಡಬಹುದು. ನಂತರ ಇಲ್ಲಿ ಸೆಲೆಕ್ಟ್ ಮಾಡಿಕೊಂಡಿರುವ ID ಪ್ರೂಫಿನ ನಂಬರ್ ಅನ್ನ ನೀವಿಲ್ಲಿ ಎಂಟ್ರಿ ಮಾಡ್ಕೊಳ್ಬೇಕು. ಹಾಗೆ ಈ ಫಾರ್ಮ್ ನ ಕೆಳಗಡೆ place of physical consent type ಮಾಡಿ ಮತ್ತು ಡೇಟ್ ಆಫ್ ಫಿಸಿಕಲ್ Consent ಅನ್ನ ಸೆಲೆಕ್ಟ್ ಮಾಡ್ಕೊಳ್ಬಹುದು ಅಥವಾ ಟೈಪ್ ಮಾಡಬಹುದು. ಈ ಒಂದು ಪಾಲಕರ consentForm ಅನ್ನ ಫಿಲ್ ಮಾಡಿದ ನಂತರ ಕೆಳಗಡೆ ಇರುವಂತಹ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನೀವು ನೀಡಿರುವ ಎಲ್ಲ ಮಾಹಿತಿ ಸರಿಯಾಗಿತ್ತು ಅಂತಂದ್ರೆ APAAR ID request sent successfully ಅನ್ನುವ ಒಂದು ಪಾಪ್ ಅಪ್ ಮೆಸೇಜ್ ಬರುತ್ತೆ ಮತ್ತು ಆ ಒಂದು ಮಗುವಿನ ಸ್ಟೇಟಸ್ ನಲ್ಲಿ ರಿಕ್ವೆಸ್ಟೆಡ್ ಅಂತ ಬಂದಿರುತ್ತೆ. ಸಪೋಸ್ ನಿಮ್ಗೆ ಸಕ್ಸಸ್ಫುಲ್ ಮೆಸೇಜ್ ಬರಲಿಲ್ಲ ಅಂತಂದ್ರೆ ಈ ಒಂದು ಮಗುವಿನ ಡೀಟೇಲ್ಸ್ ನಿಮ್ಮ ಶಾಲೆಯಲ್ಲಿರುವಂತಹ ದಾಖಲಾತಿಗೂ ಮತ್ತು ಮಗುವಿನ ಆಧಾರ್ ಕಾರ್ಡ್ ನಲ್ಲಿರುವಂತಹ ಡೀಟೇಲ್ಸ್ಗೂ ವ್ಯತ್ಯಾಸ ಇದೆ ಅಂತರ್ಥ. ಅದನ್ನ ಸರಿಪಡಿಸಿಕೊಂಡು ನಂತರ ಆ ಒಂದು ಮಗುವಿನ consentForm ಅನ್ನ ಫಿಲ್ ಮಾಡಿ ಸಬ್ಮಿಟ್ ಮಾಡಿ. ಸಕ್ಸಸ್ಫುಲ್ ಮೆಸೇಜ್ ಬಾರದೆ ನಿಮ್ಗೆ ಇಂಟು ಮೆಸೇಜ್ ಬಂತು ಅಂತಂದ್ರೆ ಆ ಒಂದು ಮಗುವಿನ ಮುಂದಿರುವಂತಹ ಸ್ಟೇಟಸ್ ಕಾಲಮ್ ನಲ್ಲಿ ಮತ್ತು ನಿಮ್ಗೆ notapplied ಅಂತಾನೆ ಡಿಸ್ಪ್ಲೇ ಆಗ್ತಾ ಇರುತ್ತೆ. ಅದೇ ರೀತಿ ಈ ಒಂದು ಟೇಬಲ್ ನಲ್ಲಿ ಯಾವೆಲ್ಲ ವಿದ್ಯಾರ್ಥಿಗಳ APAAR ID generate ಆಗಿದೆಯೋ ಆ ವಿದ್ಯಾರ್ಥಿಗಳ ಮುಂದಿರುವಂತಹ ಸ್ಟೇಟಸ್ ಕಾಲಮ್ ನಲ್ಲಿ APAAR ID ನಿಮ್ಗೆ ಡಿಸ್ಪ್ಲೇ ಆಗುತ್ತೆ ಮತ್ತು ಆ ಒಂದು APAAR ID ಯಾವ ದಿನಾಂಕದಂದು ಜನರೇಟ್ ಆಗಿದೆ ಅನ್ನೋದು ಕೂಡ ನಿಮ್ಗೆ ಡಿಸ್ಪ್ಲೇ ಆಗ್ತಾ ಇರುತ್ತೆ. ಈ ರೀತಿಯಾಗಿ ನಿಮ್ಮ ಶಾಲೆಯಲ್ಲಿ ಯಾವೆಲ್ಲ ವಿದ್ಯಾರ್ಥಿಗಳ APAAR IDಯನ್ನ ಜನರೇಟ್ ಮಾಡಿಲ್ವೋ ಆ ವಿದ್ಯಾರ್ಥಿಗಳ APAAR IDಯನ್ನ ನೀವು ಜನರೇಟ್ ಮಾಡ್ಕೊಳ್ಬಹುದು. ಅದೇ ರೀತಿ APAAR statistics class wise menu ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ನಿಮ್ಗೆ ನಿಮ್ಮ ಶಾಲೆಯಲ್ಲಿ ತರಗತಿವಾರು ವಿದ್ಯಾರ್ಥಿಗಳು ಎಷ್ಟು ಇದ್ದಾರೆ ಅನ್ನೋದು ತೋರಿಸ್ತಾ ಇರತ್ತೆ ಮತ್ತು ನೀವೇನಾದ್ರೂ APAAR IDಯನ್ನ ರಿಕ್ವೆಸ್ಟ್ ಕೊಟ್ಟಿದ್ರೆ ಎಷ್ಟು ವಿದ್ಯಾರ್ಥಿಗಳ APAAR IDಯನ್ನ ರಿಕ್ವೆಸ್ಟ್ ಮಾಡಿದಿರಿ ಮತ್ತು ರಿಕ್ವೆಸ್ಟ್ ಆದ್ಮೇಲೆ ಆ ವಿದ್ಯಾರ್ಥಿಗಳದ್ದು ಏನಾದ್ರೂ ಸಮಸ್ಯೆ ಆಗಿ ಫೇಲ್ ಆದ್ರೆ ಆ ಸಂಖ್ಯೆಗಳು ಕೂಡ ಇಲ್ಲಿ ಡಿಸ್ಪ್ಲೇ ಆಗ್ತಾ ಇರುತ್ತೆ. ಮತ್ತು ತರಗತಿಗನುಗುಣವಾಗಿ ಎಷ್ಟು ವಿದ್ಯಾರ್ಥಿಗಳ APAAR ID ಇನ್ನೂ ಜನರೇಟ್ ಆಗಿಲ್ಲ ಅನ್ನೋದು ಕೂಡ ಈ ಒಂದು notapplied column ನಲ್ಲಿ ಡಿಸ್ಪ್ಲೇ ಆಗುತ್ತೆ. ಈ ಒಂದು generated ಕಾಲಮ್ ನಲ್ಲಿ ತರಗತಿಗನುಗುಣವಾಗಿ ಎಷ್ಟು ವಿದ್ಯಾರ್ಥಿಗಳ APAAR ID generate ಆಗಿದೆ ಅನ್ನೋದು ಕೂಡ ನೀವಿಲ್ಲಿ ನೋಡಬಹುದು. ಇದಿಷ್ಟು ಈ ಒಂದು ವಿಡಿಯೋದಲ್ಲಿ ನಾವು ಯಾವ ರೀತಿಯಾಗಿ ವಿದ್ಯಾರ್ಥಿಗಳ APAAR ಐಡಿಯನ್ನ ಜನರೇಟ್ ಮಾಡಬೇಕು ಅನ್ನೋದನ್ನ ತಿಳಿದುಕೊಂಡ್ವಿ. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದೆ ಎಂದು ಭಾವಿಸ್ತೀನಿ. ಇಷ್ಟವಾದ್ರೆ ಒಂದು ಲೈಕ್ ಅನ್ನ ನೀಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೂ ಶೇರ್ ಮಾಡ್ಕೊಳ್ಳಿ. ವಿಡಿಯೋಗೆ ಸಂಬಂಧಪಟ್ಟ ಕ್ವಶನ್ಸ್ ಗಳೇನಾದ್ರೂ ಇದ್ರೆ ಕೆಳಗಡೆ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದ್ದಕ್ಕಾಗಿ ತಮಗೆ ಧನ್ಯವಾದಗಳು.